ಮುಗ್ಧನಾಗದೆ ಭುಜಿಸು ಭುಜಿಸಲಿಹುದನು ಜಗದಿ ಮಾಧ್ವೀಕ ಭಯವಿರದು ಜಾಗರೂಕನಿಗೆ ದೃಗ್ದೃಶ್ಯ ಚಿತ್ರ ಪ್ರಪಂಚದಲ್ಲಿ ಸೇರಿ ನೀ ಮುಗ್ಧನಾಗದೆ ಸುಖಿಸು ಮಂಕುತಿಮ್ಮ. ನಮ್ಮ ಜೀವನದಲ್ಲಿ ಸುಖ ಬಂದಾಗ ಅನುಭವಿಸಬಾರ್ದು, ಅದು ಕೆಟ್ಟದು ಅಂತ ಯಾರೂ ಹೇಳಿಲ್ಲ. ಎಲ್ರಿಗೂ ಸುಖ ಬಂದಾಗ ಎಲ್ಲರೂ ಖುಷಿಯಾಗಿ ಅನುಭವಿಸ್ತೇ ಅನುಭವಿಸ್ತಾರೆ. ಆದ್ರೆ ಅನುಭವವನ್ನು ಪಡ್ಕೊಳ್ಬೇಕಾದ್ರೆ ಒಂದಿರಬಾರ್ದು, ಏನಪ್ಪಾ ಅಂದ್ರೆ ಮೋಹ ಅಂತ ಹೇಳ್ತಾರೆ. ಆ ಮೋಹ ಬಂದ್ಬಿಟ್ರೆ ನಮ್ಮ ಜೀವನ ಎಲ್ಲ ಎಡವಟ್ಟಾಗ್ಬಿಡತ್ತೆ ಅಂತ. ಆ ಮೋಹವನ್ನು ತೆಗೆದು ಮೋಹವನ್ನು ದೂರಕ್ಕಿಟ್ಟು ಅನುಭವಿಸ್ಬೇಕಂತ. ಅಂದ್ರೆ attachment ಬೆಳೆಸ್ಕೊಳ್ಬಾರ್ದು ಯಾವ್ದ್ರ ಜೊತೆನೂ ಅಂತ. ಇನ್ನೊಂದಿದೆ, ಮೋಹವನ್ನು ತೊರೆದವನಿಗೆ ಅಹಂಕಾರನೂ ಬರೋದಿಲ್ಲ ಅಂತ, ಅಹಂ ಕೂಡ ಹತ್ರ ಬರಲ್ಲ ಅಂತ ಹೇಳ್ತಾರೆ. ಅದರಿಂದ ಮೋಹವನ್ನು ಬಿಡಬೇಕು ಅಂತ. ಇಲ್ಲಿ ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದ್ರೆ, ಚಿತ್ರಕಾರನು ಮತ್ತೆ ಚಿತ್ರವು ಒಂದೇ ಆಗಿರುವಾಗ ಅಂತ. ಅಂದ್ರೆ ಈ ಸೃಷ್ಟಿಕಾರ ಮತ್ತೆ ಸೃಷ್ಟಿ ಎರಡು ಒಂದೇ ಅಂತ ಹೇಳ್ತಾರೆ. ಅಂದ್ರೆ ದೇವರು ಎಲ್ಲರಲ್ಲೂ ಇದ್ದಾನೆ, ಪ್ರತಿ ಜೀವಿಯಲ್ಲೂ ಇದ್ದಾನೆ, ನಮ್ಮಲ್ಲೂ ಇದ್ದಾನೆ. ಇಂತಹ ಸಂದರ್ಭದಲ್ಲಿ ನಾವು ಯಾಕೆ ಅಂಟ್ಕೊಳ್ಬೇಕು, ಯಾಕೆ ಇನ್ನೊಂದು ವಸ್ತುಗೋಸ್ಕರ ಮೋಹಕ್ಕೆ ಒಳಗಾಗ್ಬೇಕು ಅಂತ ಹೇಳ್ತಾರೆ. ಆದ್ರಿಂದ ಮೋಹವನ್ನು ತ್ಯಜಿಸಿ ಸುಖವಾಗಿರೋದನ್ನ ಕಲಿ ಅಂತ ಇಲ್ಲಿ ಹೇಳ್ತಾರೆ. ತುಂಬಾ ಹೇಳೋದು ತುಂಬಾ ಸುಲಭ, ಆದ್ರೆ ಕಷ್ಟ. ಆದ್ರೆ ನಾವು ಪ್ರಯತ್ನವಂತೂ ಮಾಡ್ಲೇಬೇಕು. ಏನಂತೀರಾ? ನಮಸ್ಕಾರಗಳು.
ನಮಸ್ಕಾರಗಳು.